ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತುಂಬ ಶಾರ್ಪ್ ಆಗಿದೆ ಟೇಪು, ಗೊತ್ತಲ್ವಾ? ಚಾಕುಗಳಿದ್ದಾಗ ಈ ಥರ ಶಾರ್ಪ್ ಮಾಡ್ತಾ
ಬಾರ್ಸೋಕೆ ಚೆನ್ನಾಗಿದೆ. ನಾನು ಆಪ್ರೇಷನ್ ಕಟ್ ಮಾಡೋ ಥರ ಏನೋ ಮೊಟ್ಟೆ ಇದ್ದಂಗಿದೆ ನೋಡಿ.
ಮೊಟ್ಟೆ ಇದಾಗಿದೆ ಅದಕ್ಕೆ.
ಲವ್ ಲೆಟರ್.
ಉಪ್ಕಾಜ್.
ಕಾಜ್ಗ.
ಹಾಂ, ಇದೇನು?
ಗಣೇಶ ಪಿಕ್ಚರ ತಿಂತಾನಲ್ಲ ಗ್ರೇಸ್, ಅದೇ.
ಗ್ರೀಸ್ ಶೂಟ್ ಮಾಡೋಣ ಒಂದ್ಸಲ. ಸ್ಟ್ರೆಂತ್ ಆಗಿರುತ್ತೆ ಕೈ ಅಂತ ತಗೊಂಡಿದ್ದೆ. ಸೂರ್ಯನಿಗೆ ಟಾರ್ಚ್.
<laughs>
ಮತ್ತೆ ನಾವು ಗೊತ್ತಲ್ಲ, ಕ್ರಿಕೆಟ್ ಕಿಂಗು. ಎಷ್ಟು ಬೇಕೋ ಅಷ್ಟು ಟೈಟ್ ಮಾಡ್ಕೋಬೋದು, ಯಾಕಂದ್ರೆ
ಅಯ್ಯಪ್ಪನೇ.
ಇಲ್ಲ, ವೆಲ್ಡ್ಗಿಂತ ಇದು ಇಂಪಾರ್ಟೆಂಟ್.
ನೆನ್ಪಿಗೆ ತೊಗೊಂಬಂದಿದ್ದೀನಿ ಊರಲ್ಲಿ.
ನನ್ನ ಡಂಬಲ್ಸ್ಗಳು ಟೈಮ್.
ಚೌಕ ಬರ ಆಡೋದು.
ಚೌಕ.
ಇಲ್ಲೆಲ್ಲ ಅಳುಗುಳಿ ಮನೆ ಅಂತಾರೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our YouTube channel Roopa Naveen Vlogs. Friends, ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮನೆಗೆ ಬೇಕಾದಂತಹ ಟೂಲ್ಸ್ಗಳಿರ್ತವೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಯಾವ್ಯಾವ ಥರ ಟೂಲ್ಸ್ ಇದ್ದಾವೆ, ಆ ಟೂಲ್ಸ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದು. ಬನ್ನಿ ಫ್ರೆಂಡ್ಸ್, ಏನೇನಿದೆ ನೋಡ್ಕೊಂಬರೋಣ. ಫ್ರೆಂಡ್ಸ್, ಬನ್ನಿ, ಇದರೊಳಗಡೆ ಏನೇನಿದೆ ಅಂತ ನೋಡೋಣ. Open the door. Okay, ನೋಡಿ ಫ್ರೆಂಡ್ಸ್, ಬಾಗಿಲು ಓಪನ್ ಆಯಿತು. ಬನ್ನಿ, ಇದರೊಳಗಡೆ ಏನೇನಿದೆ ಅಂತ ಎಕ್ಸ್ಪ್ಲೇನ್ ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಕತ್ರಿ ಇದೆ, ಹೊಸ ಕತ್ರಿ ಇದು. ಇದು ತರಕಾರಿ ಕಟ್ ಮಾಡೋಂಥ ಕತ್ರಿ. ಇದೊಂದಿದೆ. ಮತ್ತು ಇದು ಹಣ್ಣು ಕಟ್ ಮಾಡೋದಕ್ಕೆ ಕಲ್ಲಂಗಡಿ ಹಣ್ಣು. ಬೇಸಿಗೆ ಕಾಲ ಬಂದಾಗ ಇದನ್ನು ಯೂಸ್ ಮಾಡ್ತೀನಿ ಕಲ್ಲಂಗಡಿ ಹಣ್ಣಿಗೆ. ಚೆನ್ನಾಗಿದೆ, ತುಂಬ ಶಾರ್ಪ್ ಆಗಿದೆ. ಅದಾದಮೇಲೆ ಇದು ಒಂದು ಸ್ಪ್ಯಾನರ್, ಎಲ್ಲ ಥರದ್ದು ಟೈಟ್ ಮಾಡೋಕ್ಕೆ ಒಂದು ಸ್ಪ್ಯಾನರ್ ಇದೆ. ಓಕೆ, ಅದಾದಮೇಲೆ ಇದು ನೋಡಿ, ಗಮ್ ಇದೆ, ತುಂಬ ಪವರ್ಫುಲ್ ಗಮ್ಮು. ಏನಾದರೂ ವುಡ್ಡು ಸೈಡಿನ ಪಟ್ಟಿ ಅದು ಇದಕ್ಕೆ ಹೋದರೆ ಇದು ಅಂಟಿಸ್ಬೋದು. ಇದು ಬಂದು ಟೇಪು, ಗೊತ್ತಲ್ವಾ? ಟೇಪು.
ಏನು ಟೇಪ್ ಹೇಳಿದ್ದು?
ಇದು ಟೇಪ್. ನಾವು ಬೇಕಾದ್ರೆ ಹೈಟ್ನು ಚೆಕ್ ಮಾಡ್ಕೋಬೋದು, ಮತ್ತೆ ಏನಾದರೂ ಅಳತೆ ಬೇಕಂದ್ರೆ
ಓ ಹ್ಞೂ, ಓಕೆ ಓಕೆ, ಅದೇ.
ಇದಾಯಿತು. ಇದಾದ ಮೇಲೆ ನೋಡಿ, ಇದು ಏನು ಗೊತ್ತಾ? ಈ ಚಾಕುಗಳು ಇದಾದ ತಕ್ಷಣ ಶಾರ್ಪ್ ಮಾಡ್ತಾರಲ್ವಾ?
ಅದಾ?
ಆ ಟೂಲ್ಸ್ ಇದು. ಇದನ್ನ ಏನೋ ಅರಾನ ಏನೋ ಅಂತ ಹೇಳ್ತಾರೆ. ಅದು ಅರಾನೇ ಅನ್ಸುತ್ತೆ ಆಲ್ಮೋಸ್ಟ್.
ಗರಗಸನ.
ಗರ್ಗಸ್, ಗರ್ಗಸ್ ಅಲ್ಲ, ಅರ ಅಂತ.
ಅರ. ಅಲ್ಲೇ ಯಾವುದೋ ಒಂದು.
ಚಾಕುಗಳಿದ್ದಾವೆ, ಈ ಥರ ಶಾರ್ಪ್ ಮಾಡ್ತಾರೆ.
ಓಕೆ ಓಕೆ
ಇದು ಬಂದು ಏನು, ಇದು ವಿಸ್ಕೋ ಕಂಪ್ನಿಯಿಂದ ಒಂದು ಇದು ಸೆಟ್ಟು, ಸ್ಪ್ಯಾನರ್ ಇದು, ಸ್ಕ್ರೂ ಡ್ರೈವರ್ ಸೆಟ್ಟು. ನೋಡಿ, ಎಲ್ಲ ಥರದ್ದು ನಾವು ಇದ್ರೊಳಗಡೆ ಕನೆಕ್ಟ್ ಮಾಡ್ಕೋಬೋದು. ಯಾಕಂದ್ರೆ ನೋಡಿ, ಏನಿಲ್ಲ, ಸಿಂಪಲ್. ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಂಡು ಈ ಥರ ಕನೆಕ್ಟ್ ಮಾಡ್ಕೊಳ್ಳೋದು. ಎಲ್ಲನೂ ಅದು ಯೂಸ್ ಮಾಡೋದು. ಓಕೆ.
ಅದು ಎಷ್ಟಾಯಿತು ತರಕ್ಕೆ?
ಇದು ಆಲ್ಮೋಸ್ಟ್ 150 ರುಪೀಸ್ ಒಳಗಡೆನೇ ಇದೆ.
ಹ್ಞೂ ಹ್ಞೂ
ಮತ್ತು ಇವೆರಡು ಚಾಕು, ಎಕ್ಸ್ಟ್ರಾ ಚಾಕುಗಳು.
ಎಕ್ಸ್ಟ್ರಾ ಚಾಕುಗಳು.
ಮನೆಯಲ್ಲಿ ಬೇಕಾದಾಗ ಯೂಸ್ ಮಾಡ್ಕೊಳ್ತೀವಿ. ಈಗ ಸದ್ಯಕ್ಕೆ ಎರಡು ಚಾಕು ಕೆಲಸ ಮಾಡ್ತಾ ಇದೆ ಮನೆಯಲ್ಲಿ. ಇದು ಒಂದು ಸ್ಕೇಲ್.
ಸ್ಕೇಲ್.
ಯಾವ್ದಾದ್ರು ಒಂದು ಕೆಲಸಕ್ಕೆ ಬೇಕಾದಾಗ ಇದನ್ನು ಯೂಸ್ ಮಾಡ್ಕೊಳ್ತೀವಿ.
ಬಾರ್ಸಕ್ಕೆ ಚೆನ್ನಾಗಿದೆ.
ಸ್ಕೇಲ್ ಚೆನ್ನಾಗಿದೆ.
ಬದಿಯಕ್ಕೆ.
ಇದರಲ್ಲಿ ಒಂದು
ಅದೇ ಹೇಳಿದ್ದು ನಾನು, ಆಪ್ರೇಷನ್ ಕಟ್ ಮಾಡೋ ಥರ ಏನೋ
ಸಿಜರು, ಸೈಕಲ್ ಪಂಚರ್ ಹಾಕುವಾಗೆಲ್ಲ ಟ್ಯೂಬ್ ಕಟ್ ಮಾಡ್ತಿದ್ವಲ್ಲ, ಆ ಟೈಮಲ್ಲಿ.
ಹಾಸ್ಪಿಟ್ಲಾಗೂ ಅಂಥದ್ದೇ ಇರುತ್ತೆ.
ಅದು ಗೊತ್ತಿಲ್ಲ, ಹಾಸ್ಪಿಟಲ್ ಬೇರೆ ಬೇರೆ ಥರ ಇರುತ್ತೆ, ಶಾರ್ಪ್ ಇರ್ತವೆ ಹಾಸ್ಪಿಟಲ್.
ಮತ್ತು ಇದು ಬಂದು ಬ್ಲೇಡ್ಸ್ ಇದೆ ಇದರಲ್ಲಿ. ಇದು ಬರುತ್ತಲ್ಲ.
ಎಂಥ ಬ್ಲೇಡ್ಸು?
ಇದು ಚಾಕುದು ಒಂದು ಇನ್ನೊಂದು ಚಾಕು ಇದೆ, ಆ ಚಾಕುಗೆ ಬ್ಲೇಡ್ಸ್ಗಳು. ಇದು ಗೊತ್ತಲ್ಲ, ಕರೆಂಟ್ ಟೆಸ್ಟರು. ಓಕೆ, ಇದು ಮುಗೀತು. ಇದು ಇದು ನೋಡಿ ಕಲ್ಲು, ಇದು ಶೋಗೆಲ್ಲ ಹಾಕಿರ್ತಾರಲ್ಲ.
ಅದೇನದು ಬಾಲು? ತಣ್ಣಗಿರುತ್ತಲ್ಲ ಅದು?
ಸೂಪರ್ ತಣ್ಣ ಕೋಲ್ಡ್ ಆಗಿದೆ. ಬೇಕಾದ್ರೆ ನೀನು ಇಟ್ಕೊಂಡು ನೋಡ್ಬೋದು.
ಕಡೆಲಿ.
ಸ್ವಲ್ಪ.
ಹ್ಞೂ, ತಣ್ಣಗೈತೆ, ಮೊಟ್ಟೆ ಇದ್ದಂಗಿದೆ ನೋಡಿ.
ಮೊಟ್ಟೆ ಇದ್ದಂಗಿದೆ, ಅದಕ್ಕೆ ನನಗೆ ಇಷ್ಟ ಆಯ್ತಲ್ವಾ, ಅದಕ್ಕೆ ನಾನು ಜೊತೆ ಇಟ್ಕೊಂಡಿದ್ದೀನಿ. ಇದು ಒಂದು double side tape.
Plaster.
Okay, ಇದನ್ನು ಓಪನ್ ಮಾಡಿದ್ರೆ ಇನ್ನೂ ಏನಿದೆ ನೋಡೋಣ ಬನ್ನಿ.
ಇನ್ನೂ ಬೇಜಾನ್ ಇದಾವೆ ಅದರೊಳಗೆ.
ಇನ್ನೂ ಏನೇನಿದೆ ಅಂದರೆ, ಇದು ಇದೇನೋ ಉಪ್ಕಾಜ್ಗನ ಏನಂತಾರಲ್ಲ, ಉಪ್ಕಾಜ್ಗ.
ಲವ್ ಲೆಟರ್. ಉಪ್ಕಾಜ್ಗ.
ಹಾಂ, ಇದೇನು ಉಪ್ಕಾಜ್ಗ ಅಂತ, ಇದನ್ನ ಶಾರ್ಪ್ ಮಾಡ್ತಾರೆ ಏನೋ ಇದು.
ಅದೇ ಬಣ್ಣ ಆಗಿದ್ರೆ ಎಲ್ಲ ತಿಕ್ತಾರಲ್ಲ ಅದ?
ಹಾಂ, ಅದನ್ನ ಟೈಲ್ಸ್ ಅಂಟ್ಕೊಂಡಿದ್ದಾಗ ಒಂದೊಂದ್ಸಲ ಇದನ್ನ ಯೂಸ್ ಮಾಡ್ಕೊಂಡು ತಿಕ್ತಾರೆ.
ಹೌದಾ? ಹ್ಞೂ, ಓಕೆ.
ಏನಾದ್ರು ಬೇರೆ ಕೆಲಸ ಯೂಸ್ ಮಾಡ್ತಾರೆ ಇದನ್ನ. ಇದಾದ್ಮೇಲೆ ಇದು ಫೆವಿಕ್ವಿಕ್, ಏನೋ ಫೆವಿಕಲ್ ಇದು. ಇದನ್ನು ಕೂಡ ವುಡ್ಡು ಅದು ಇದಕ್ಕೆಲ್ಲ ಕೆಲಸಕ್ಕೆ ಯೂಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಇದು ರಬ್ಬಿಂಗು, ಕಾರ್ ರಬ್ಬಿಂಗು.
ಗಣೇಶ ಪಿಕ್ಚರ ತಿಂತಾನಲ್ಲ, ಗ್ರೇಸ್ ಅದೇ.
ಗ್ರೀಸ್ ಅಲ್ಲ ಇದು, ರಬ್ಬಿಂಗ್ ಅಂತ ಬರುತ್ತೆ.
ರಬ್ಬಿಂಗಾ?
ಏನೋ ಸ್ಕ್ರಾಚಸ್.
ನಾನು ನೋಡು ಗ್ರೇಸ್ ಅಂತ ಇದ್ದೀನಿ, ಗ್ರೀಸ್ ಅಂಬತ್ಬಿಟ್ಟೆ.
ಕಾರ್ದು ಏನಾದ್ರು ಬಾಡಿ ಸ್ಕ್ರಾಚ್ ಆಗಿರ್ತಲ್ಲ, ಆ ಸ್ಕ್ರಾಚ್ನ ಕ್ಲೀನ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಅದಾದ್ಮೇಲೆ ಇದು ಟೇಪು.
ಎಮರ್ಜೆನ್ಸಿಗೆ ಏನಕ್ಕಾದ್ರೂ.
ಯೂಸ್ ಆಗುತ್ತೆ ಏನಾದ್ರು ಪ್ಯಾಕಿಂಗ್ ಮಾಡುವಾಗ. ಅದಾದ್ಮೇಲೆ ನೀನು ಅವಾಗಲೇ ಹೇಳ್ದಲ್ಲ.
ಅಬ್ಬಾಬಾಬಾ, ಗರಗಸ ನೋಡ್ರೆ ಹೆಂಗಿದೆ.
ಶೂಟ್ ಮಾಡಲ ಒಂದ್ಸಲ. ಇದು ಗರ್ಗಸ.
ಅಯ್ಯಯ್ಯಪ್ಪ.
ಓಕೆ, ಇದನ್ನ ಪೈಪ್, ಪ್ಲಾಸ್ಟಿಕ್ ಪೈಪ್ ಕೊಯ್ಯೋಕ್ಕೆ ತುಂಬಾ ಯೂಸ್ ಆಗುತ್ತೆ.
ಹುಷಾರು ಹುಷಾರು.
ಆಕ್ಚುಲಿ ಇವೆಲ್ಲ ತರೋದಕ್ಕೆ ಒಂದು ರೀಸನ್ ಇತ್ತು. ನಾವು ಹೊಲದಲ್ಲಿ ಬೋರ್ ಗೀರ್ ಹಾಕ್ಸುವಾಗ ಪೈಪ್ಗಳು ಕೊಯ್ಯಕ್ಕೆ ಬೇಕಾಗುತ್ತೆ ಅಂತಂದು ತಂದು ಇಟ್ಕೊಂಡಿದ್ದೀನಿ. ಮುಂದೆ ಖಂಡಿತ ಇದು ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ.
ಅದಾದ್ಮೇಲೆ ಇದು ನೋಡಿ, ಚಕ್ಕೆ ಮೊಳೆಗಳು. ಇವು ಗಾಡಿಗೆ ಮೊಳೆ ಹೊಡೆದಾಗ ಈ ಚಕ್ಕೆ ಮೊಳೆ ಯೂಸ್ ಆಗ್ತದೆ. ಮತ್ತೆ ಅವಾಗಲೇ ನೈಫ್ ಹೇಳಿದ್ನಲ್ಲ, ಚಾಕು ಅಂತಂದು, ಇದು ತುಂಬಾ ಕೆಲಸ ನಮ್ಮ ಮನೆಯಲ್ಲಿ ಯಾವಾಗಲೂ ಕೆಲಸಕ್ಕೆ ಬರ್ತಾ ಇರೋದು. ನೋಡಿ ಹೆಂಗಿದೆ.
Full sharp.
Sharp.
ತೋರ್ಸು ಒಂದ್ಸತಿ.
ನೋಡಿ, ಸೂಪರ್. ಚೆನ್ನಾಗಿ ಗೊತ್ತಾಗುತ್ತೆ, ಸಕ್ಕ ಶಾರ್ಪ್ ಇದೆ ನೋಡಿ. ಇದ್ರ ಜೊತೆ ಚಾಕುಗಳು ಇಲ್ಲಿದ್ದಾವೆ, ಇನ್ನೂ ಎಕ್ಸ್ಟ್ರಾ ಮೂರಿದಾವೆ. ಇದ್ರೊಳಗಡೆ ಹಾಕೊಂಡು ಯೂಸ್ ಮಾಡಿ.
ಹಾಕೋಬೋದಾ?
ಹೌದು.
ಹ್ಞೂ ಹ್ಞೂ
ಅದಾದ್ಮೇಲೆ ಇಲ್ಲಿ ಇನ್ನೊಂದು ಟೇಪ್ ಇದೆ. ಇದು ಸೂಪರ್ ವರ್ಕ್ ಆಗುತ್ತೆ.
ಇದು ಎರಡನೇ ಟೇಪ್.
ಎರಡನೇ ಟೇಪ್. ಇದು ಗೊತ್ತಲ್ಲ, ಎಲ್ಲರ ಮನೇಲೂ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇದು ಇಟ್ಕೊಂಡಿರ್ತಾರೆ.
ಮಳೆ ತೆಗೆಯೋದು.
ಇದು ಸುತ್ತಿಗೆ.
ಸುತ್ತಿಗೆ.
ಮಳೆನೂ ತೆಗಿಬೋದು, ಹಿಂದ್ಗಡೆಯಿಂದಲೂ ಮಳೆ ಹೊಡಿಬೋದು.
ಹೊಡಿಬೋದು. ಓಕೆ ಓಕೆ, ಚೆನ್ನಾಗೈತೆ ಅದು.
ಅದ್ರ ನಮ್ಮ ಕುಕ್ಕರ್ಗಳು, ನಟ್ಗಳು ಲೂಸ್ ಆದಾಗ ಇದನ್ನು ತುಂಬ ಸಲ use ಮಾಡ್ತೀನಿ. ಮತ್ತೆ ಕಾರಲ್ಲೂ ಒಂದಿದೆ, ಕಾರಿಗೆ ಅದು ಸಪ್ರೇಟ್ ಆಗಿದೆ. ಇದು ಮನೆ ಕೆಲಸಕ್ಕೆ ಯೂಸ್ ಮಾಡುವಾಗ ಯೂಸ್ ಮಾಡ್ತೀನಿ. ಮತ್ತೆ ಅದಾದ ತಕ್ಷಣ ಇದು ನಂದು ಎಕ್ಸಸೈಸ್ ಮಾಡೋದು. ಇದನ್ನು ಯಾವಾಗಲೂ ಒಂದ್ಸಲ ಟೈಮ್ ಇದ್ದಾಗ ಮಾತ್ರ ಈ ಥರ ಎಕ್ಸಸೈಸ್ ಮಾಡ್ತಾ ಇದ್ದೆ. ಇಲ್ಲೆಲ್ಲ ಸ್ಟ್ರೆಂತ್ ಆಗಿರುತ್ತೆ ಕೈ ಅಂತ ತಗೊಂಡಿದ್ದೆ.
ಹ್ಞೂ ಹ್ಞೂ ಅದೆಷ್ಟಿತ್ತು ಅಮೌಂಟು?
ಓಕೆ. ಅದು ಅಷ್ಟೇ, 200 ರುಪೀಸ್ ಒಳಗಡೆ ಇದೆ.
ಹ್ಞೂ ಹ್ಞೂ ಇದಂತೂ ಭಯನೇ ಆಗುತ್ತೆ.
ಅದಾದ್ಮೇಲೆ ಇದು
ಇದು ಗಿಡ ಕಟ್ ಮಾಡ್ಬೋದಾ?
ಈ ಗಿಡ ಕಟ್ ಮಾಡೋ ಕತ್ರಿನೇ ಆಲ್ಮೋಸ್ಟ್ ಅಂದ್ಕೊಂಡಿದ್ದೀನಿ.
ನಮ್ಮ ಸ್ಕೂಲಲ್ಲೆಲ್ಲ
ಇದನ್ನ ರೇರಾಗಿ ಯೂಸ್ ಮಾಡೋದ್ರಿಂದ ಜಾಸ್ತಿ ಕಮ್ಮಿ ಯೂಸ್ ಮಾಡಿದ್ದೀನಿ. ಒಂದೊಂದ್ಸಲ ಗಿಡ ಇದು ಬರ್ತಾವಲ್ಲ ಕೊಂಬೆಗಳು, ಅವಾಗ ಕಟ್ ಮಾಡೋದು.
ನಮ್ಮ ಸ್ಕೂಲಲ್ಲೆಲ್ಲ ಪ್ರೈಮರಿ ಸ್ಕೂಲಲ್ಲಿ ಇದ್ರಾಗೆ ಇಂಥದ್ರ ಕಟ್ ಮಾಡ್ತಾಯಿದ್ರು.
ಸ್ಕೂಲಲ್ಲಿ ಇಟ್ಕೊಂಡಿರ್ತಾರೆ ಇದು, ಮತ್ತು ಇನ್ನೊಂದು ದೊಡ್ಡ ಸೈಜ್ ಬರುತ್ತೆ, ಅದನ್ನು ಇಟ್ಕೊಂಡಿರ್ತಾರೆ.
ಹ್ಞೂ.
ಅದಾದಮೇಲೆ ಇನ್ನೊಂದಿದೆ ನೋಡಿ, ಇದು ಕೂಡ ಸೂಪರು. ಇದು ಎಲ್ಲ ಥರದ್ದು ಸ್ಕ್ರೂ ಡ್ರೈವರ್ಸ್ ಇದೆ. ಇಲ್ಲಿ ನೋಡಿ ಎಷ್ಟು ಥರದ್ದಿದೆ.
ವೆರೈಟಿ ವೆರೈಟಿ ಎಷ್ಟಿದೆ, ಒಂದು ಹತ್ತಿದೆಯಾ?
ಹಾಂ, ತುಂಬ ಸಲ ಇದೆ, ತುಂಬ ಥರದ್ದಿದೆ ನೋಡಿ.
ಅಬ್ಬಾಬಾಬಾಬಾಬಾಬಾ.
ಸೂರ್ಯನಿಗೆ ಟಾರ್ಚ್ ಆ ಥರ ಇದೆ ಆಯಿತಾ, ಎಲ್ಲ ಥರದ್ದಿದೆ.
ಸೂರ್ಯನಿಗೆ ಟಾರ್ಚ್. ಹ್ಞೂ, ಸಖತ್ತಾಗೈತೆ.
ಇದು ಸಖತ್ತಾಗಿ ಯೂಸ್ ಆಗುತ್ತೆ.
ಹ್ಞೂ
ಮತ್ತು ಇದರಲ್ಲಿ ಇನ್ನೂ ಟಾರ್ಚ್ ಬೇರೆ ಬರುತ್ತೆ ಶೆಲ್ ಹಾಕಿದರೆ.
ಹ್ಞೂ.
ನಾನು ಎಲ್ಲ ಅಷ್ಟೇ, 150 200 ರುಪೀಸ್ ಒಳಗಡೆ.
ಅದೆಷ್ಟಿತ್ತು ಅಮೌಂಟು? ಹ್ಞೂ ಹ್ಞೂ ಹ್ಞೂ
ಓಕೆ, ಇದೊಂದಿದೆ. ಮತ್ತು ನಾವು ಗೊತ್ತಲ್ಲ ಕ್ರಿಕೆಟ್ ಕಿಂಗು, ಇದೊಂದು ಬಾಲು, ಒಂದು ಕ್ರಿಕೆಟ್ ಆಡುವಾಗ ಯೂಸ್ ಮಾಡೋಂಥ ತಂದೆ. ನಾವು ಎಷ್ಟು ಒಂದು 6-7 ತರಿಸಿದ್ದೆ, 5 ಯೂಸ್ ಮಾಡ್ಕೊಂಡಿದ್ದೆ, ಇದೊಂದು ಲಾಸ್ಟಿಗೆ ಉಳಿದಿದೆ, ಇದು ಮುಂದೆ ಬೇಕಾಗುತ್ತೆ. ಅದಾದಮೇಲೆ ಇದೊಂದು ಟೇಪು, ಇದು ಸಣ್ಣ ಸೈಜು ಟೇಪು, ಇದು ದುಡ್ಡುಗಳಿಗೆ ಎಣ್ಸೋ ಟೇಪು, ಇದು ದುಡ್ಡಿಗೆ ಜಾಸ್ತಿ ಯೂಸ್ ಮಾಡೋದು.
ಹ್ಞೂ ಹ್ಞೂ. ದುಡ್ಡಿಗೆ ಅನ್ಸ ಟೇಪು. ಹೌದೌದು, ವೈಟ್ ಚಿಕ್ಕದು.
ಅದಾದಮೇಲೆ ಇಲ್ಲೊಂದು ಚೈನ್ ಇದೆ, ಇದು ಬಂದು ನಮ್ಮ ಜೋಕಾಲಿ ಇದು ಇಲ್ಲಿದೆ ನೋಡಿ ಜೋಕಾಲಿ.
ನಮ್ಮ ಜೋಕಾಲಿದು, ಆ ಜೋಕಾಲಿದದು ಎಕ್ಸ್ಟ್ರಾ ಚೈನ್.
ಈ ಜೋಕಾಲಿಗೆ ಎಕ್ಸ್ಟ್ರಾ ಚೈನು, ಯಾಕಂದರೆ ಅದು ತುಂಬ ಚಿಕ್ಕದಾಯ್ತು, ಅದ್ರ ಜೊತೆಗೆ ತಂದಿದ್ದೆ. ಬಟ್ ಅಂದರೆ ಇದು ಹಿರಿಯೂರಲ್ಲಿದ್ದಾಗ ತಗೊಂಡಿದ್ದು, ಆ ಮನೆಗೆ ಇದು ಬೇಕಾಗಿತ್ತು, ಈ ಮನೆಗೆ ಒಂದರಲ್ಲೇ ಆಗೋಯ್ತು.
ಹ್ಞೂ ಹ್ಞೂ.
ಓಕೆ, ಅದಾದಮೇಲೆ ಟ್ಯಾಕ್ಸು, ಈ ಟ್ಯಾಗ್ಗಳು ಇವು. ಅದೇನೋ ಟ್ಯಾಕ್ಸ್ ಅಲ್ಲ, ಸಾರಿ, ಟ್ಯಾಗು, ಪ್ಲಾಸ್ಟಿಕ್ ಟ್ಯಾಗು ನೋಡಿರ್ತಾರೆ, ಎಲ್ಲರ ಮನೇಲಿ ಇಟ್ಕೊಂಡಿರ್ತಾರೆ.
ಏಯಪ್ಪ, ನಾನು ಟ್ಯಾಕ್ಸ್ ಯಾವುದು ಅಂದ್ಕೊಂಡೆ. ಟ್ಯಾಗ್ ನಮಗಂತೂ ಬೇಜಾನು ಯೂಸ್ ಆಗಿದೆ ಇದು.
ಟ್ಯಾಗ್ ಇಟ್ಟಿರ್ತಾರೆ ನೋಡಿ, ಈ ಟ್ಯಾಗ್ ಇರ್ತವೆ, ಇವು ಯಾವ ಕೆಲಸಕ್ಕೆ ಟೈ
ಚಿಕ್ಕದಿದು. ಎಷ್ಟು ರೂಪಾಯಿ ಪ್ಯಾಕೆಟ್ ಅದು?
ಇದು ಗೊತ್ತಿಲ್ಲ. ನೋಡಿ ಇದರಲ್ಲಿ 100 ಪೀಸ್ ಇರ್ತವೆ ಟೋಟಲ್.
ನಮಗೆ ಬೇಜಾನು ಯೂಸ್ ಆಗಿದೆ ಅದು. ಹ್ಞೂ. ಸಿಂಕ್ ಪೈಪ್
ಇದರಲ್ಲಿ ಹೆಚ್ಚು ಕಮ್ಮಿ ಒಂದು 20 ಪೀಸ್ ಯೂಸ್ ಮಾಡಿದ್ವಿ, ಇನ್ನು ಹಂಗಿದೆ. ಈ
ಸಿಂಕ್ ಪೈಪ್, ಹಾಂ, ಸಿಂಕ್ ಪೈಪ್ ಕಿತ್ತೋದಾಗ ಅದಕ್ಕೆ ಹಾಕ್ಕೊಟ್ಟಿದ್ಯಾ?
ಸಿಂಕಿಗೆಲ್ಲ ಹಾಕಿದ್ರೆ, ಸಿಂಕಿಗೆ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ.
ಪೈಪು ನೀರು ಪ್ರೆಷರ್ ಆಗಿ ಅದು ಇದು ಕಟ್ಕೊಂಡು ಕಿತ್ಕೊಂಡು ಬೀಳುತ್ತಲ್ಲ, ಆ ಟೈಮಲ್ಲಿ ಅದನ್ನು ಚೇಂಜ್ ಮಾಡಿದ್ದೀನಿ. ಇದೊಂದು ದಾರ, ಏನಾದರೂ ಕೆಲಸಕ್ಕೆ ಬೇಕಾಗಲಿ ಎಮರ್ಜೆನ್ಸಿ ಅಂತ ಇಟ್ಕೊಂಡಿದ್ದೀನಿ, ಯಾಕಂದರೆ ಸಿಗಲ್ವಲ್ಲ ಕೈಗೆ.
ಏರೋಪ್ಲೇನ್ ಹೋಗ್ತೈತೆ.
ಇಲ್ಲೊಂದು ಕತ್ರಿದೆ, ಇದು ಕೂಡ ಸೂಪರು.
ಅದು ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದೀವಿ ನಾವು ಅದನ್ನು.
ಇದು ಕಳೆದೋಗಿ ಒಂದು ವರ್ಷ ಕಳೆದೋಗಿ ಸಿಕ್ಬಿಟ್ಟಿತ್ತು. ಏನು ಗೊತ್ತಾ, ಇದರಿಂದ ಒಂದು ಸಣ್ಣ ಕತೆ ಇದೆ ಹೇಳ.
ಒಂದು ವರ್ಷ ಕಳೆದೋಗಿ. ಹಾಂ, ಹೇಳು.
ಒಂದು ನಮ್ಮ ಮನೆ ಹತ್ರ ಒಂದು ಬಾಕ್ಸ್ ಇತ್ತು, ಕುಕ್ಕರ್ ಬಾಕ್ಸು.
ಪಕ್ಷ
ಅದರೊಳಗಡೆ ಅಕ್ಕಿ ಗುಬ್ಬಚ್ಚಿ ಗೊತ್ತಲ್ಲ, ಗುಬ್ಬಿ ಗುಬ್ಬಿ ಪಕ್ಷಿಗಳು, ಅವಕ್ಕೆ ಬಾಕ್ಸ್ ಮಾಡುವಾಗ ಮಿಸ್ ಆಗಿಬಿಟ್ಟು ಅದ್ರೊಳಗಡೆ ಬಿಟ್ಟು ನೆಲ್ಲುಲ್ಲು ಅದು ಇದು ಹಾಕ್ಬಿಟ್ಟು ಮಿಕ್ಸ್ ಆಗಿ ಅದ್ರೊಳಗೆ ಬಿಟ್ಬಿಟ್ಟಿದ್ದೀನಿ. ತಿರ್ಗಿ ಆಮೇಲೆ ಒಂದು ವರ್ಷ 2 ವರ್ಷ ಆದಮೇಲೆ ಆ ಬಾಕ್ಸ್ ಕಿತ್ಕೊಂಡು ಬಿದ್ದು ಕೆಳಗೆ, ಆವಾಗ ಈ ಕತ್ರಿ ಸಿಕ್ತು ನೋಡಿ.
<laughs> ನಾವು ಯಾರೋ ತಗೊಂಡೋಗೋರೆ ಕಟ್ಟೆ ಮೇಲೆ ಇಕ್ಕಿರೋದು.
ನಾವು ಯಾರೋ ತೊಗೊಂಡೋಗ್ಬಿಟ್ಟು ಎಲ್ಲ ಮನೆ ಸುತ್ತ ಎಲ್ಲ ಹುಡುಕಿ ಕೊನೆಗೆ ಸಿಗ್ಲಿಲ್ಲ ಬಿಡು ಅಂದ್ಬಿಟ್ಟು ಸುಮ್ಮನಾದ್ವಿ. ಆ ಪಕ್ಷಿಗಳು ಕಿತ್ಕೊಂಡು ಬಿದ್ದಾಗ ಇದು ಸಿಕ್ತು. ಹೇಗಿದೆ?
ಕಟ್ಟೆ ಮೇಲೆ ಇಟ್ಟಿದ್ವಿ, ಯಾರೋ ತಗೊಂಡೋರೆ ಅಂತ ಸರ್ಸರಿಯಾಗಿ ಬೈಕೊಂಡ್ವಿ.
ಅದಾಯಿತು. ಮತ್ತು ಇಲ್ಲಿ 2 ಟೆಸ್ಟರ್ಗಳಿದ್ದಾವೆ, ಕರೆಂಟು ಟೆಸ್ಟರು.
ಹ್ಞೂ
ಅದಾದಮೇಲೆ ಇಲ್ಲಿ ನೋಡಿ ವೈರ್ ಕಟ್ಟರ್, ಇದು ತುಂಬ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ.
ಇದು ನಾನು ಸ್ಪೀಕರ್ಗಳಿಗೆಲ್ಲ ವೈರ್ಗಳಿಗೆ ಕಟ್ ಮಾಡೋ ಟೈಮಲ್ಲಿ ಇದೊಂದು ಚೆನ್ನಾಗಿ ಯೂಸ್ ಮಾಡ್ಕೊಡ್ತೀನಿ.
ಕಟ್ ಮಾಡೋದಾ? Okay okay.
ಅದಾದಮೇಲೆ ಇನ್ನೊಂದು ರಿಂಚ್ ಇದೆ. ಈ ರಿಂಚು ಎಲ್ಲ ರಿಂಚ್ ಅಂತಾರೆ ಇದನ್ನು.
ಇದೇನಿದು?
ಇದು ಬೋಲ್ಟು ನಟ್ಗಳು, ಈಗ ಸ್ಪ್ಯಾನರ್ಗಳು ಅನ್ನೋದು ಆಗಲ್ವಲ್ಲ, ಇದು ಯಾವ ನಟ್ಟಿಗೆ ಬೇಕಾದ್ರೂ ನಾವು ಟೈಟ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಕೋಬೋದು.
ಹ್ಞೂ. ಅದೆಷ್ಟು ರೂಪಾಯಿ? ತೋರ್ಸು ಹೆಂಗೈತೆ ಅದು ಹತ್ರದಿಂದ.
ನೋಡಿ, ಸಖತ್ತಾಗಿದೆ, ಹೊಸದು ಇದನ್ನು.
ತಡಿ ತಡಿ ತಡಿ.
ಹೆಂಗೆ ಹೈಟ್ ಎಷ್ಟು ಬೇಕೋ ಅಷ್ಟು ಟೈಟ್ ಮಾಡ್ಕೋಬೋದು. ಯಾಕಂದ್ರೆ ಬೋಲ್ಟ್ ನಟು ಇಷ್ಟಿಂದ ಇಷ್ಟು ಇಷ್ಟು ಸೈಜ್ ಮೇಲೆ ಡಿಪೆಂಡ್ ಆಗಿರ್ತಾವಲ್ಲ.
ಅದೆಷ್ಟಿತ್ತು ಅಮೌಂಟು?
ಇದು 200 rupees almost, 200-250 ಒಳಗೆ ಇದೆ. ಇಷ್ಟಾಗಿದೆ. ಇದು ಬಂದು ನೋಡಿ, ಇದೆಲ್ಲ ರಿಂಗ್ ಸ್ಪ್ಯಾನರ್ಗಳು. ಇದು ಸುಮಾರು ಒಂದು 8-10 ಸೈಜ್ ನಾವಿದೆ.
ಅಯ್ಯಪ್ಪನೇ. ಹ್ಞೂ.
8-10 ಸೈಜ್ಗೆ ಬೋಲ್ಟ್ಗೆ ಆಗಂಥ ರಿಂಗು ಸ್ಪ್ಯಾನರ್ಗಳು.
Okay okay.
Okay, ಅದಾದಮೇಲೆ ಇವು ಟೂ ಸೈಡು, ಎರಡು ಸೈಡು ಇರುವಂಥ ಸ್ಪ್ಯಾನರ್ಗಳು, ಎರಡು ಸೈಡೂ ನಟ್ ಬಿಚ್ಚಬೋದು. ಅಥವಾ ಇದು ಫುಲ್ ಸೆಟ್ಟು, ಆ್ಯಕ್ಚುಲಿ ಒಂದು ಸೆಟ್ ಬರುತ್ತೆ ಎಲ್ಲ ನಟ್ಗೂ ಬೇಕಾದಂಥ.
ಹ್ಞೂ ಹ್ಞೂ. ಹಾಂ,
ಇದೊಂದು ಸೆಟ್ಟು, ಅದು ರಿಂಗು, ಇದು ಮಾಮೂಲಿ ಇದು ಸ್ಪ್ಯಾನರ್.
ಫುಲ್ ಸೆಟ್ಟು. Okay okay.
ಅದಾದಮೇಲೆ ಇದು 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 ಸೂಪರ್. ಇದು ಈ ಎಂತೆಂಥ ಇದು ಸಣ್ಣ ಸಣ್ಣ ನಟ್ಗಳು, ಇದರಲ್ಲಿ ಎಷ್ಟು ಸೈಜ್ ಇದೆಯೋ ಅಷ್ಟು ನಟ್ಗಳನ್ನೆಲ್ಲ ಬಿಚ್ಬೋದು.
ಹಾಂ, ಇದು ಚೆನ್ನಾಗಿರುತ್ತೆ.
ಇದು ಎಲ್ಲ ಎರಡಕ್ಕಿಂತ ಇದು ಇಂಪಾರ್ಟೆಂಟ್.
ಹ್ಞೂ.
ಅದಾದಮೇಲೆ ನೋಡಿ, ಎಮ್ ಸಿಲ್ ಇದೆ. ಇದಕ್ಕೂ ಟೈಮ್ ಬಂದಾಗ ಯೂಸ್ ಮಾಡ್ಕೊಂಡು.
ಎಮ್ ಸಿಲ್ ಅಂದ್ರೆ ಏನು ಹೇಳು?
ಎಮ್ ಸಿಲ್ ಅಂದರೆ ಇದು ಯಾತನ ಒಂದು
ಅದೇ ನಾಗ ಮೊನ್ನೆ ಓಲಾದಾಗ.
ಅದಲ್ಲ, ಸಣ್ಣದ ಯಾತನ ಹೋಲ್ಗಿಲ್ಗೆ ಮುಚ್ಚೋಕು, ಈ ಪೈಪ್ಗಳು ಹೊಡೆದಾಗ ಅದು ಗಂಟಾಕೋಕು, ಆ ಥರ ಯಾವುದು ಆ ಥರದ್ದು ಇದು.
ಹ್ಞೂ ಹ್ಞೂ. ಎಮ್ ಸಿಲ್ ಉಪಯೋಗ ಇದೆ.
ಇದು ಫೆವಿಕ್ವಿಕ್, ಇದನ್ನು ಯೂಸ್ ಮಾಡ್ತಾರೆ.
ಹ್ಞೂ
ಇಲ್ಲಿ ನೋಡಿ, ಇದು ಗೋಡೆ ಹೊಡೆದಾಗ ಪ್ಲಾಸ್ಟಿಕ್ಕು, ಮಳೆ, ನಟ್ಟು ಬೋಲ್ಟು. ಮತ್ತು ಇಲ್ಲೊಂದು ಸಣ್ಣ ಚೈನ್ ಇದೆ, ಇದು ಕೂಡ ಯೂಸ್ ಆಗುತ್ತೆ. ನಂದು ಹಳೇದು ಒಂದು ಸೈಕಲ್ ಇತ್ತಲ್ಲ, ಎಲ್ಲನ ನಿಲ್ಲಿಸೋದಾಗ ಆ ಸೈಕಲ್ಗೆ ಇದನ್ನ ಹಾಕ್ತಾಯಿದ್ದೆ.
ಹ್ಞೂ. ಕರೆಕ್ಟ್ ಕರೆಕ್ಟ್, ನೆನಪಾತು ಸೈಕಲ್.
ಚೆನ್ನಾಗಿದೆ. ಇನ್ನೊಂದಿದೆ, ಇದು ಪ್ಲಸ್ ಥರ ಸ್ಪ್ಯಾನರ್, ಇದು ಸಖತ್ತಾಗಿ ಯೂಸ್ ಆಗುತ್ತೆ.
ಅದು ಸ್ಪ್ಯಾನರ್ ತಿರುವದ? ಯಪ್ಪ, ಎಷ್ಟಿದೆ ಐಟಮ್ಸು
ಇದೆಲ್ಲ ನೋಡಿ, ಬ್ಯಾಟ್ರಿಗಳು ತೆಗಿವಾಗ, ಕಾರ್ ಬ್ಯಾಟ್ರಿ ತೆಗಿಯೋಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ ಇದು.
ಒಟ್ಟಿವೆಲ್ಲ.
ಇವೆಲ್ಲ ಆಲ್ಮೋಸ್ಟು ಟೂಲ್ಸ್ಗಳು ಎಲ್ಲ ನಟ್ಟು ಬೋಲ್ಟು ಬಿಚ್ಚುವಂಥದ್ದು.
ಬೋಲ್ಟ್ನ ಬಿಚ್ಚೋದಾ?
ಇನ್ನೊಂದು ಇದು ಮೊಸಳೆ, ಅಂದರೆ ಕಟಿಂಗ್ ಪ್ಲೇಯರು.
ಕಟಿಂಗ್ ಪ್ಲಾ,
ಇದು ಮೊಸಳೆ ಥರ ಬಾಯಿ ತೆಗಿತೈತಲ್ಲ, ಅದಕ್ಕೆ ಮೊಸಳೆ ಅಂದೆ. ಕಟಿಂಗ್ ಪ್ಲೇಯರ್ ಇದು ಇಂಪಾರ್ಟೆಂಟ್ ಇದು ಟೂಲ್ಸು. ಇನ್ನೊಂದು ಇದು ಸ್ಕ್ರೂ ಡ್ರೈವರ್ ಇದೆ.
ಸ್ಕ್ರೂ ಡ್ರೈವರ್ ಎಕ್ಸ್ಟ್ರಾ, ಚಾಕೂಸ್.
ಇನ್ನೊಂದು ನೋಡಿ, ಇದು ರೂಪಶ್ರೀ ಅವರ ಮೆಮೊರಿ, ಸ್ವೀಟ್ ಮೆಮೊರಿ.
ಅದು ನಮ್ಮ ಅಜ್ಜಿ ಇದು ಕುಟ್ನಿ.
ಇದೇನು ಗೊತ್ತಾ, ಇವ್ರ ಅಜ್ಜಿ ತೀರ್ಕೊಂಡಿದ್ದಾರೆ ಇವಾಗಿಲ್ಲ, ಅವರು ಸ್ವರ್ಗದಲ್ಲಿ ನೆಮ್ಮದಿಯಾಗಿದ್ದಾರೆ.
ನೆನಪಿಗೆ ತೊಗೊಂಬಂದಿದ್ದೀನಿ, ಊರಿತ್ತು.
ನೋಡಿ, ಅವರ ನೆನಪಿಗೋಸ್ಕರ ಅವರು ಯೂಸ್ ಮಾಡ್ತಂತಹ ಕುಟ್ನಿ ಇದು, ಎಲ್ಲ ಅಡಿಕೆ ಹಾಕೊಂಡಿರೋದು. ಇದು ಎಲ್ಲೋ ಒಂದು ಮೂಲೆಯಲ್ಲಿ ಕುಟ್ಟಿಡ್ದು ಹೋಗ್ತಾ ಇತ್ತು, ಅದನ್ನು ಕುಟ್ಟಿಡೋಕೆ ಬಿಟ್ಟಿಲ್ಲ. ಮನೆ ತಗೊಂಬಂದು ಸೇಫಾಗಿ ಒಂದು ಸ್ವೀಟ್ ಮೆಮೊರಿ ಅಂತ ರೂಪಶ್ರೀ ಅವರು ಇದನ್ನ ಸೇಫಾಗಿ ಇಟ್ಕೊಂಡಿದ್ದಾರೆ. ಓಕೆ, ಇದರಲ್ಲಿ ಒಂದು ಸೆಟ್ ಫುಲ್ಲು ಚಾಕು ಬಂದಿತ್ತು, ಎರಡು ಚಾಕು ಯೂಸ್ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಚಾಕು ಉಳಿದಿದೆ.
ನೆನಪಿಗೆ ಅಲ್ಲಿ ಊರಲ್ಲಿತ್ತು, ತೊಗೊಂಬಂದೆ. ಹ್ಞೂ, ಎರಡು ನಾನು ತೊಗೊಂಡಿದ್ದೆ.
ಬಟ್ ಇದೊಂದು ಸ್ವಲ್ಪ ಲೆಂತ್ ಇರೋದ್ರಿಂದ ರೂಪಶ್ರೀ ಅವ್ರಿಗೆ ಇಷ್ಟ ಆಗ್ತಿಲ್ಲ, ನೋಡೋಣ ಮುಂದೆ.
ಆದರೆ ಸೂಪರಾಗೈತೆ ಚಾಕು ಮಾತ್ರ.
ಸಖತ್ತಾಗಿದೆ, ಕ್ವಾಲಿಟಿ ಬ್ರ್ಯಾಂಡೆಡ್ ಇದೆ ನೋಡಿ,
ತೋರ್ಸು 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 ಹೆಂಗಿದೆ. ನಾನು ಇದೇ ಯೂಸ್ ಮಾಡೋದು. ಎಷ್ಟು ಶಾರ್ಪಾಗಿದೆ ಅಂದರೆ ಸಖತ್ತಾಗಿ ಕಟ್ಟಾಗುತ್ತೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸಖತ್ ಕ್ವಾಲಿಟಿ ಇದೆ. ಓಕೆ ಫ್ರೆಂಡ್ಸ್, ಇದ್ರದ್ದು ಮುಗೀತು. ಇನ್ನೂ ಸುಮಾರು ಟೂಲ್ಸ್ಗಳಿದ್ದಾವೆ, ಮತ್ತು ಮನೆಗೆ ಬೇಕಾದಂತಹ ಬೇರೆ ಬೇರೆ ಐಟಮ್ಗಳಿದ್ದಾವೆ, ನೋಡೋಣ ಬನ್ನಿ.
ಫ್ರೆಂಡ್ಸ್, ಇವು ನನ್ನ ಡಂಬಲ್ಸ್ಗಳು. ಟೈಮ್ ಸಿಕ್ಕಿದಾಗ ಇದರಲ್ಲಿ ಎಕ್ಸಸೈಸ್ ಮಾಡ್ತೀನಿ. ತುಂಬ 5 ಕೆಜಿ ಡಂಬಲ್ಸ್ ಇದೆ ಎರಡೂ. ಚೆನ್ನಾಗಿ ಇದೆ, ಬಟ್ ಟೈಮೇ ಸಿಗ್ತಾ ಇಲ್ಲ. ಫ್ರೆಂಡ್ಸ್, ಇದು ಮನೆ ಮೇಲೆ ಒಂದು ಟಾರ್ಚ್ ಇರಲೇಬೇಕು. ಈ ಟಾರ್ಚು ಯಾವುದು ಕಂಪ್ನಿ? ಪಿಜನ್ ಕಂಪ್ನಿದು. ತುಂಬ ಕ್ವಾಲಿಟಿ ಇದೆ, ಸೂಪರ್. ಇದು ನೋಡಿ, ನಾನು ಬೇಸಿಗೆ ಕಾಲದಾಗೆ ನನ್ನ ಕಾರಲ್ಲಿ ಕುತ್ಕೊಂಡಾಗ ತುಂಬ ಸೆಕೆ ಅಂದ್ಬಿಟ್ಟು, ಯಾಕೆಂದರೆ ಎಲ್ಲ ಟೈಮಲ್ಲಿ ಎಸಿ ಹಾಕಿ ಕುತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಇದನ್ನು ಎಮರ್ಜೆನ್ಸಿಗೋಸ್ಕರ ಇಟ್ಕೊಂಡಿದ್ದೀನಿ. ಇದೇನು ಗೊತ್ತಾ? ಇದು ನಮ್ಮದು BP check ಮಾಡೋದು, ಪಲ್ಸ್ ರೇಟ್ ಚೆಕ್ ಮಾಡೋದು. ಇದು ಇನ್ನೂ ವರ್ಕ್ ಆಗ್ತಾ ಇದೆ, ಸೂಪರ್. ಇದು ಬಂದು ಗೊತ್ತಲ್ವಾ, ಜಂಕ್ಷನ್ ಬಾಕ್ಸ್. ಇದು ಇದು ಕೂಡ ಎಲ್ಲ ವೈರ್ಗಳಿಗೆ ನಾವು ಟಿವಿ ಗಿವಿ ಕನೆಕ್ಟ್ ಮಾಡ್ಕೊಳ್ಳೋಕೆ ಯೂಸ್ ಆಗಿದೆ. ಇದು ಒಂದು ಸೊಳ್ಳೆ ಬ್ಯಾಟು. ಇದು ತುಂಬ ಒಳ್ಳೆ ಸೂಪರ್, ನನಗದು ಭಾಳ ಇಷ್ಟ. ಯಾಕಂದರೆ ಇದು ಒಳ್ಳೆ ಬ್ರ್ಯಾಂಡು. ಇದು 500 ರೂಪಾಯಿ, ಆಲ್ಮೋಸ್ಟ್ 500 ರೂಪಾಯಿನ ಕೊಟ್ಟಿದ್ದೀನಿ. ಆಲ್ರೆಡಿ 5-6 ವರ್ಷದ ಮೇಲೆ ಆಗಿದೆ ತೊಗೊಂಡು.
ಅಂದರೆ ಬೇಜಾನ್ ಸೊಳ್ಳೆ ಸಾಯಿಸ್ಬಿಟ್ಟಿದೀಯ.
ಅವು ಸೊಳ್ಳೆಗಳದೊಂದು ಒಂದು ಸಮಾಧಿನೇ.
ಕೊಲೆ ಮಾಡಿದೀಯ, ಜೈಲ್ಗೆ ಹಾಕ್ಬೇಕು.
ಪೊಲೀಸರು ಹುಡ್ಕೊಂಬಂದ್ರೆ ಹೋಗ್ಬೇಕಾಗುತ್ತೆ. ಇದೇನು ಗೊತ್ತಾ? ಇದು ರೀಸೆಂಟ್ಲಿ ಒಂದು ಬುಕ್ ಮಾಡ್ಕೊಂಡಿದ್ದು. ಮನೆಯಲ್ಲಿ ಕಿಚನಲ್ಲಿ ಅಡುಗೆ ಮಾಡುವಾಗ ಇದು ತುಂಬ ಯೂಸ್ ಆಗುತ್ತೆ.
ಟ್ರೈಪೋಡ್ ಥರನಾ?
ಟ್ರೈಪಾಡ್ ಥರ.
ಚಿಕ್ಕ tripod.
Small tripod. Okay, next ಇದು ಬಂದು ಅಲಾರಾಮ್. ಬೆಳಗ್ಗೆ ಟೈಮಲ್ಲಿ ನಮ್ಮ ಮೊಬೈಲು ಎಬ್ರಿಸುತ್ತೆ, ಅದ್ರ ಜೊತೆಗೆ ಇದು ನಮ್ಮನ್ನು ಎಬ್ರಿಸುತ್ತೆ.
ಅದು ಎಂತ ಸೌಂಡ್ ಮಾಡೋದು ಗೊತ್ತಾ?
ಅಂತ ಅಲಾರಾಮು ತುಂಬ ಚೆನ್ನಾಗಿದೆ, ತುಂಬ.
ಅದು ಎಂತ ಸೌಂಡ್ ಮಾಡೋದು ಗೊತ್ತಾ? ಕಿರ್ರ
ಒಂದು ಹಳೆ ಕಾಲದ ಫೋನ್ ಬಡ್ಕೊಳುತ್ತಲ್ಲ, ಆ ಥರ ಬಡ್ಕೊಳುತ್ತೆ. ಇದು ಬಂದು ನಮ್ಮದು ವೆಯ್ಟ್ ಮಿಷಿನ್. ಯಾವಾಗಾದ್ರೂ ವೀಕ್ಲಿ, 15 ಡೇಸ್ಗೆ ಒಂದೊಂದ್ಸಲ ವೆಯ್ಟ್ ಚೆಕ್ ಮಾಡ್ಕೊಳ್ತೇವೆ. ರೂಪಶ್ರೀ ಅವರು ಡಯಟ್ ಮಾಡ್ತಾರಲ್ವ, ಅವರಿಗೆ ತುಂಬ ಯೂಸ್ ಆಗಿದೆ ಇದು. ಇನ್ನೂ ಇದು ವರ್ಕಿಂಗ್ ಕಂಡೀಷನಲ್ಲಿ ಇದೆ, ಇನ್ನೂ ನಾವು ಯೂಸ್ ಮಾಡ್ತಾ ಇರ್ತೀವಿ. ಫ್ರೆಂಡ್ಸ್, ಇದು ಕೂಡ ತುಂಬ ಯೂಸ್ ಆಗುತ್ತೆ.
ಏನದು? ಹ್ಞೂ
ಇದು ವೆಯ್ಟ್ ಮಿಷಿನ್ ಅಂದರೆ ಚಿಕ್ಕದು. ಈಗ ಹಣ್ಣು, ಸಣ್ಣ ಸಣ್ಣ ಸೇಬ್ ಹಣ್ಣು.
ಅದೇ ಗ್ರಾಮ್ ಲೆಕ್ಕದಲ್ಲಿ ಊಟ ಮಾಡೋಕ್ಕೆ, ವೆಯ್ಟ್ ಲಾಸ್ ಮಾಡೋರು.
ವೆಯ್ಟ್ ಲಾಸ್ ಮಾಡೋ ಟೈಮಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಫ್ರೂಟ್ಸು ಇದನ್ನ ತೂಕ ಹಾಕೋದು.
ಫ್ರೂಟ್ಸು, ವೆಜಿಟೇಬಲ್ಸು ಅಥವಾ ರೈಸು, ಈ ಥರ.
ಸಣ್ಣ ಸಣ್ಣ ಐಟಮ್.
ತೂಕ ಮಾಡೋದು.
100, 200ಇಂದ ಒಂದು ಅರ್ಧ ಕೆಜಿ, 1 ಕೆಜಿ ತನಕ ಇದರಲ್ಲಿ ನಾವು ತೂಕ ಹಾಕ್ಬೋದು ಯಾವ ಥರ ಐಟಮ್ನ.
ಮಿನಿಮಮ್ 10 ಕೆಜಿ ಒಳಗೆ ಚೆಕ್ ಮಾಡಬೇಕಷ್ಟೆ.
ಹೌದೌದು. ಇದು ಇದರಲ್ಲಿ ಬಂದು ಇದು ನೋಡಿ, LED writing pad. LED, LCDನ LEDನ ಏನೋ ಬರುತ್ತೆ ರೈಟಿಂಗ್ ಪ್ಯಾಡು. ಇದು ಇನ್ನು ವರ್ಕಿಂಗ್ ಕಂಡೀಷನಲ್ಲಿದೆ.
ವರ್ಕಿಂಗ್ ಕಂಡೀಷನ್.
ಚೆನ್ನಾಗಿದೆ. ನಮ್ಮ ಅಕ್ಕರ ಮಕ್ಕಳು ಬಂದಾಗ ಇದರಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾರೆ ಚೆನ್ನಾಗಿ.
ತುಂಬ ಬರ್ದಿದೆ.
ಇದು ನೋಡಿ, ಇದು ಶಾರ್ಪ್ನರು, ನೈಫ್ ಶಾರ್ಪ್ನರು.
ಅದೇ ಚಾಕು ಶಾರ್ಪ್ನರ್ ಇನ್ನೊಂದಿದು.
ಚಾಕು ಇಟ್ಬಿಟ್ಟು ಶಾರ್ಪ್ ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ
ಇದು ತುಂಬಾ ಯೂಸ್ ಆಗುತ್ತೆ.
ಅವಾಗ ಅವಾಗ ನವೀನ್ ಅವ್ರು ಶಾರ್ಪ್ ಮಾಡ್ತಿರ್ತಾರೆ ಅದನ್ನು.
ಶಾರ್ಪ್ ಮಾಡ್ತಾ ಇರ್ತೀನಿ. ಯಾವುದು ವೇಸ್ಟ್ ಅಂತೂ ಮಾಡೋದಿಲ್ಲ ಐಟಮ್. ಇದು ನಮ್ಮದು ಟ್ರೈಪಾಡ್ದು.
ಟ್ರೈಪೋಡ್ ನಾನು ವ್ಲಾಗಲ್ಲೆಲ್ಲ ನೋಡ್ತಿರ್ತೀರಲ್ಲ.
ಟ್ರೈಪಾಡು ಆಕ್ಚುಲಿ ಅದು ಒಳಗಡೆ ಇದೆ. ಇದು ಬಾಕ್ಸ್ ಪೀಸು ನೋಡಿ.
ಪಾಪ, ನಾನು ಇನ್ನೂ ಯೂಟ್ಯೂಬೇ ಸ್ಟಾರ್ಟ್ ಮಾಡಿಲ್ಲ, ಮುಂಚೆಲ್ಲ ತಂದು ಕೊಟ್ಬಿಟ್ಟಿದ್ರು.
ಅಡ್ವಾನ್ಸ್ ಆಗಿ ತಂದು ಇಟ್ಕೊಂಡಿದ್ದೀವಿ. ಇದು ಒಂದು ಮೇಲ್ಗಡೆ LED light ಬರುತ್ತಲ್ಲ, ಡಿಸೈನ್ ಲೈಟು.
ಅದ್ರದ್ದು.
ಅದ್ರದ್ದು ಬಾಕ್ಸ್.
ಓಕೆ, ಬಟ್ ಇದೇನಂದ್ರೆ ಗೊತ್ತಾ, ಇದು ಮೊನ್ನೆ ನಮ್ಮ ದಶ್ವಿದು ಬರ್ತ್ಡೇ ಇತ್ತು, ಅವ್ನ ಬರ್ತ್ಡೇಗೆ ತಗೊಂಡಿದ್ದೆ.
ಏನದು?
ಊರಿಗೆ ಹೋಗಕ್ಕೆ
ಮೊನ್ನೆ ಮೇ 24ಗೆ ನಮ್ಮ ಮಾಮನ ಮಗನ ಬರ್ಡೇ ಇತ್ತು.
ಬರ್ತ್ಡೇ ಇತ್ತು. ಇದ್ರೊಳಗಡೆ ಏನಿದೆ ಅಂತ ನಿಮಗೂ ತೋರಿಸ್ತೀನಿ.
ಆದರೆ ಅವನಿಗೆ ಗಿಫ್ಟ್ ಕೊಡೋಕೆ ಇಟ್ಕೊಂಡು ತರಿಸಿದ್ದೀವಿ.
ಗಿಫ್ಟ್ ಕೊಡೋಕ್ಕೆ ತರಿಸ್ಕೊಂಡಿದ್ವಿ. ಅವ್ನಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ತಗೊಂಡಿದ್ದೆ.
ಊರಿಗೆ ಹೋದಾಗ ಕೊಡ್ಬೇಕು ಇವಾಗ.
ನೋಡಿ.
ಓ, ಹಾರ್ಮೋನಿಯಂ ಬಾಕ್ಸಾ ಏನದು?
ಹಾರ್ಮೋನಿಯಂ. ನೆಕ್ಸ್ಟ್ ಊರಿಗೆ ಹೋದಾಗ ಅವನಿಗೆ ಇದನ್ನ ಕೊಟ್ಬಿಟ್ಟು ಅವನ ಖುಷಿನ ನೋಡಬೇಕು. ಹಾರ್ಮೋನಿಯಂ ಬಾಕ್ಸ್ ಇದಾದ ಮೇಲೆ ಇದು ನೋಡಿ, ನಮ್ಮ ಫೇವ್ರೇಟ್ ಬಾಷ್ ಕಂಪ್ನಿದು.
Drilling machine.
Drilling machine Bosch ಕಂಪ್ನಿದು. ಇದು ಆ್ಯಕ್ಚುಲಿ ನಾನು ಮನೇಲಿ ಇರಲೇಬೇಕು ಒಂದು, ಎಲ್ಲರಿಗೂ ಎಲ್ಲ ಕೆಲಸಕ್ಕೂ ಯೂಸ್ ಆಗುತ್ತೆ ಇದು ಅನ್ಕೊಂಡು ತಂದಿರೋದು. ನೋಡಿ, ಎಲ್ಲ ಗೊತ್ತಲ್ವಾ, ಎಲ್ಲ ಥರದ್ದು ಇದಿದೆ.
ನಾನೇ ನೋಡಿ ಎಲ್ಲ ಲೊಡ್ದು ಸಖತ್ ಹೆಲ್ಪ್ ಮಾಡಿದ್ದೆ ಅಂದರೆ.
ತುಂಬ ಯಾಕಂದರೆ ಎರಡು ಮೂರು ಫ್ರೆಂಡ್ಸ್ ಮನೆಗೂ ಕೊಟ್ಟಿದ್ದೀನಿ, ಇದನ್ನು ಯೂಸ್ ಮಾಡ್ಕೊಂಡು ತುಂಬ ಚೆನ್ನಾಗಿದೆ, thanks ಅಂತಂದೆಲ್ಲ ಹೇಳಿ ಇದು ಮಾಡಿದ್ದಾರೆ. ಇದು ನಾನು 3-4 ಸಲ ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಮುಂದೆ ಏನೋ ಒಂದು ಪ್ಲ್ಯಾನ್.
ಎಷ್ಟಿತ್ತದು ಅಮೌಂಟು?
ಇದು 3500ರಿಂದ 4000 ಇದೆ ಇದು ಅಮೌಂಟ್.
ಹ್ಞೂ ಹ್ಞೂ
ಚೆನ್ನಾಗಿದೆ, ತುಂಬ ಸೂಪರ್ ಕ್ವಾಲಿಟಿ.
ನೀ ಎಲ್ಲಿ ತಗೊಂಡಿದ್ದೆ? Filpkart?
ನಾನು Filpkart, ಅಮೆಝಾನೆಲ್ಲ ತರಿಸಿದ್ದೆ. 7,000ದಿಂದ 8,000 ರೂಪಾಯಿ ಇದೆ. ಬಟ್ ನಾನು ಆಫರ್ ರೇಟಲ್ಲಿ ತೊಗೊಂಡಿದ್ದು 3,000, 3,500, 4,000 ರೂಪಾಯಿ ಒಳಗಡೆ ತೊಗೊಂಡಿದ್ದೆ. Bosch company. Friends, ಕೊನೆಯದಾಗಿ ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಡುವಂತಹ ಗೇಮ್ ಆಡುವಂತಹ ಇದು 4 ಐಟಮ್ಗಳು. ಇದು ನೋಡಿ, ಈ ಬಾಕ್ಸಲ್ಲಿ ಒಂದು ಇದು ಬರುತ್ತಲ್ಲ, ಯೂನೋ ಕಾರ್ಡ್ ಅಂತ ಬರುತ್ತಲ್ಲ, ಅದು.
ಯೂನೋ. ಫ್ಯಾಮಿಲಿ ಗೇಮ್ಸ್ ಆಡೋದು.
ಗೇಮ್ಸ್ ಆಡ್ತಾ ಇರ್ತೀವಿ ಅವಾಗವಾಗ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಇವು ಬಂದು ಮಾಮೂಲಿ ಕಾರ್ಡ್ಸ್, ಏನಾದ್ರು ಟೈಮ್ ಪಾಸ್ಗೆ. ನಮ್ಮ ಮಾವ
ಊರಿಂದ ನಮ್ಮ ಅಪ್ಪಾಜಿ ಬಂದಾಗ ನಮ್ಮ ಅಪ್ಪಾಜಿ ಟೈಮ್ ಪಾಸಿಗೆ ಆಡ್ತಾರೆ ಇವರು.
ಆಡ್ತಿರ್ತೀವಿ ಟೈಮ್ ಒಟ್ಟು ಒಂದು ಎಂಟರ್ಟೈನ್ಮೆಂಟ್ ಆಗಿ ಆಡ್ತಾ ಇರ್ತೀವಿ.
ಅವರು ಇವರು ಆಡ್ತಾರೆ.
ಚೆನ್ನಾಗಿದೆ ಇದೊಂದು. ಇದು ಒಂಥರ ಫ್ಯಾಮಿಲಿ ಗೇಮ್ ಆಡುವಂತಹ ಐಟಮ್ಗಳು. ಇದು ಬಂದು ನಮ್ಮ ಅಕ್ಕನ ಮಕ್ಕಳೆಲ್ಲ ಬರ್ತಿರ್ತಾರಲ್ಲ ಬೇಸಿಗೆ ರಜದಲ್ಲಿ, ಚೌಕಾಬಾರ ಆಡೋದಕ್ಕೆ.
ಚೌಕಾಬಾರ ಆಡೋದು.
ಇದೇನಿದು, ಇವು ಹುಣಸೆ ಬೀಜ ಮತ್ತೆ ಬಳೆಗೋರಿ ಅವು ಇವು.
ಹುಣ್ಸೆ ಬೀಜ ನಾವು ಹಳ್ಳಿ ಕಡೆ ಹುಣ್ಸೆ ಪಿತ್ತ ಅಂತೀವಿ.
ಯಾಕಂದ್ರೆ ಇದು ಬೆಂಗಳೂರಲ್ವಾ, ಇಲ್ಲಿ ಸಿಗೋದಿಲ್ಲ. ಅದಕ್ಕೆ ಬೇಕಾದ ಟೈಮಲ್ಲಿ ಚೌಕಾಬಾರ ಆಡೋದಕ್ಕೆ ಈ ಐಟಮ್ಗಳನ್ನ ತಗೊಂಡು ಇಟ್ಕೊಂಡಿದ್ದೆ.
ಆಡ್ತಿರ್ತೀವಿ ಅವಾಗ.
ಸೂಪರ್ ಆಗಿದೆ ನೋಡಿ, ಒಂದೂ ಕೂಡ ಏನು ಇದಾಗಿಲ್ಲ, ಎಲ್ಲ ಚೆನ್ನಾಗಿದೆ.
ಆಡ್ತಿರ್ತೀವಿ ಅವಾಗ ಅವಾಗ.
ಒಂದಕ್ಕೂ ಹುಳ ಬಿದ್ದಿಲ್ಲ, ಚೆನ್ನಾಗಿದಾವೆ ಎಲ್ಲ. ಇದೊಂದಿದೆ. ಇದು ಫ್ಯಾಮಿಲಿ ಆಡೋಂಥ ಗೇಮ್ ಫ್ಯಾಮಿಲಿ ಆಡೋಂಥವೇ ಇದು.
ಅವಾಗ ಅವಾಗ ಆಡ್ತಾ ಇರ್ತೀವಿ ಹುಡುಗರೆಲ್ಲ ಬಂದ್ರೆ.
ಇದು ಒಂದು ಗೋಲಿದು ಅಷ್ಟೇ. ಕೊನೆಯದಾಗಿ ಒಂದು ಉಳಿಸ್ಬೇಕು. ಇದು ನಮ್ಮ ರೂಪಾಶಿ ಅವರು ಫುಲ್ ರೂಪಾಶಿ ಫುಲ್ ಫೇಮಸ್, ಅವ್ರು ಚೆನ್ನಾಗಿ ಆಡ್ತಾರೆ.
ಅದರಲ್ಲಿ ಪಂಟ್ರು ನಾವು.
ನಾನು 10 ಸಲ ಆಡಿದ್ರು ಒಂದ್ಸಲನೂ ಒಂದು ಉಳ್ಸೋಕ್ಕಾಗಲ್ಲ, ನನಗೆ ಅಷ್ಟೊಂದು ಐಡಿಯಾ ಬರ್ತಾ ಇಲ್ಲ.
ನಾನು ಮತ್ತೆ ನಿಹಾರಿಕಾ ಇಬ್ರು ಆಡ್ತೀವಿ ಅದರಲ್ಲಿ.
ರೂಪಾಶಿ ಅವರು ಒಂದೇ ಚಾನ್ಸಲ್ಲೇ ಫುಲ್ ಮಾಡಿಬಿಟ್ಟು ಒಂದೇ ಒಂದು ಉಳಿಸ್ತಾರೆ ಲಾಸ್ಟಿಗೆ.
ಅದು ಸೆಂಟ್ರಲ್ಲೇ ಉಳಿಬೇಕು.
ಎಕ್ಸ್ಪರ್ಟ್, ಹೌದು. ಇಲ್ಲಿ ನೋಡಿ, ಈ ಗೋಲಿ ಇದೆಯಲ್ಲ, ಇಲ್ಲಿ ಮಾತ್ರ ಉಳ್ಬಿಟ್ಟು ಇವೆಲ್ಲ ಖಾಲಿ ಆಗ್ಬೇಕು.
ಸೆಂಟ್ರಲ್ಲೇ ಖಾಲಿ ಇರಬೇಕು, ಸೆಂಟ್ರಲ್ಲೇ ಉಳಿಬೇಕು.
ಅದೇನೋ ಹೆಂಗೋ ಈ ಥರ ಹಿಂಗೆ ಆಡ್ತಿರ್ತಾರೆ. ಈ ಥರ ಹಿಂಗೆ ಆಡಿ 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 ಕೊನೆಯದಾಗಿ ಒಂದು ಉಳಿಸ್ಬೇಕು. ಅದು ಹೆಂಗಾದ್ರೆ ಹಂಗೆ ಆಡಿದ್ರೆ ಒಂದು ಉಳಿಯಲ್ಲ, ಅದಕ್ಕೆ ಆದಂಥ ಒಂದು ಟ್ರಿಕ್ಸ್ ಇದೆ. ಆ ಟ್ರಿಕ್ಸ್ ಯೂಸ್ ಮಾಡಿದ್ರೆ ಮಾತ್ರ ಒಂದು ಉಳಿತಿದೆ.
ನಾವು ಆಡ್ತೀವಿ ಪಂಟ್ರ ಅದರಲ್ಲಿ.
ಅದಾದಮೇಲೆ ಇದು ಮುಂಚೆ ಹಳೆಯ ಕಾಲದಲ್ಲಿ ಜಾಸ್ತಿ ಆಡ್ತಾಯಿದ್ರು ಬೇಸಿಗೆ ಇದರಲ್ಲಿ ಊರುಗಳಲ್ಲಿ, ಗೊತ್ತಲ್ವಾ? ಏನೋ ಅಟ್ಕುನ್ನಿ ಅಂತಾರೆ.
ಅಟ್ಕುಣಿ ಅಂತೀವಿ ನಮ್ಮ ಕಡೆ, ಹಳ್ಳಿ ಕಡೆ. ಇಲ್ಲೆಲ್ಲ ಅಳಗುಳಿ ಮನೆ ಅಂತಾರೆ.
ಹಳೆಗುಣ್ಣಿ ಏನ?
ಹಳ್ಳಿ ಕಡೆ ಅಟ್ಕುಣಿ ಅಂತಾರೆ, ಒಂದೊಂದು ಕಡೆ ಅಳಗುಳಿ ಮನೆ ಅಂತಾರೆ, ಒಂದೊಂದು ಕಡೆ ಏನೇನು ಅಂತಾರೆ ಗೊತ್ತಿಲ್ಲ.
ಗೊತ್ತಲ್ವಾ? ಈ ಥರ ನೀವು ಆಡಿರ್ತೀರ, ನೀವು ಒಂದ್ಸಲ ನೆನಪಿಸ್ಕೊಳ್ಳಿ. ಈ ಥರ ಆಡ್ಬಿಟ್ಟು ಮೂರು ಆರು ಬೀಜ ಆದ ತಕ್ಷಣ ಒಂದು ಕರು ಅದು ಅಂತ ಏನೋ ತಗೊಳ್ತಾರೆ.
ಕರು ತಗೊಳ್ಳೋದು 12 ಕಾಳು, 12 ಕಾಳು.
ತಗೊಳ್ತಾರೆ. ಇನ್ನೊಂದು ಪತ್ತ ಬಂತು ಅಂತಾರೆ.
ಮುದಿ ಪತ್ತ.
ಮತ್ತೆ ಈ ಕಾಶಿ ಅಂತಾರೆ ಸೆಂಟ್ರಗಳು. ಇದೊಂದು ಗೇಮ್, ಇದು ಸಖತ್ತಾಗಿರುತ್ತೆ.
ಅದು ಆಡ್ತಿರ್ತೀವಿ ಅವಾಗ ಅವಾಗ.
ಇದು ಕೂಡ ಟೈಮ್ ಏನಾದ್ರು ಆಡ್ಬೇಕು ಅಂದ್ರೆ ಇದರಲ್ಲೂ ಆಡ್ತೀವಿ. ಇದು ಬಂದು ಇದು ಒಂದು ಫ್ಯಾಮಿಲಿ ಗೇಮ್.
ಹುಡುಗರು ಬೇಸಿಗೆ ರಜಕ್ಕೆ ಬಂದಾಗ ಆಡ್ತಿದ್ವಲ್ಲ.
ಗೊತ್ತಾ? ನಮ್ಮ ಗಾನವಿ, ಜಶ್ವಿ ಅವರೆಲ್ಲ ಖುಷಿ ಖುಷಿಯಾಗಿ ಆಡ್ತಿದ್ರಲ್ಲ, ಆ ಗೇಮ್ ಇದು.
ಸ್ನೇಕ್ ಅಂಡ್ ಲ್ಯಾಡರ್ಸ್ ಆಡಿದ್ವಲ್ಲ. ಪೃಥ್ವಿ ಗಾನವಿ ಆಡಿದ್ರು.
ಇದರಲ್ಲಿ ಎರಡು ಥರದ ಗೇಮ್ ಇದೆ, ಎರಡು ಮೂರು ಥರದ ಗೇಮ್ ಇದೆ. ಲೂಡೋ ಇದೆ, ಮತ್ತೆ ಇಲ್ಲಿ ಸ್ನೇಕ್ ಗೇಮ್ ಇದೆ.
ಸ್ನೇಕ್ ಅಂಡ್ ಲ್ಯಾಡರ್ಸ್ ಇದೆ.
ಇದರೊಳಗಡೆ ಇನ್ನೊಂದು ಯಾವುದೋ ಇದೆ. ಇವೇ ಐಟಮ್.
ಐಟಮ್ಸ್.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮನೆ ಟೂಲ್ಸ್ದು ಇದಾಗಿತ್ತು. ಇಷ್ಟೇ ಐಟಮ್ದು ನಮ್ಮದು ಟೂಲ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಬೇಕಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿದ್ವಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪ್ರತಿಯೊಂದು ವಿಡಿಯೋಕ್ಕೂ ನಿಮ್ಮ ಸಪೋರ್ಟ್ ಇರಲಿ. ಹೀಗೆ ಇನ್ನೂ ಸುಮಾರು ವಿಡಿಯೋಗಳನ್ನು ಮಾಡ್ತೀವಿ. ಎಂಜಾಯ್ ಮಾಡಿ ಫ್ರೆಂಡ್ಸ್. Thank you.